ಭಾರತ ಯಾವಾಗ ಗಣರಾಜ್ಯ ರಾಷ್ಟ್ರವಾಯಿತು? ಇಪ್ಪತ್ತಾರು ಜನವರಿ ಸಾವಿರದ ಒಂಬೈನೂರ ಐವತ್ತು. ಉಪವಾಸ ಸತ್ಯಾಗ್ರಹದಿಂದ ಜೈಲಿನಲ್ಲಿ ಮೃತಪಟ್ಟ ಸ್ವಾತಂತ್ರ್ಯ ಹೋರಾಟಗಾರನ ಹೆಸರೇನು? ಜತೀಂದ್ರನಾಥ್ ದಾಸ್. ಮರಾಠಿ ಭಾಷೆಯನ್ನು ಮುಖ್ಯವಾಗಿ ಯಾವ ಭಾರತೀಯ ರಾಜ್ಯದಲ್ಲಿ ಮಾತನಾಡುತ್ತಾರೆ? ಮಹಾರಾಷ್ಟ್ರ.
ಚಂಪಾರಣ್ ಸತ್ಯಾಗ್ರಹದ ಸಮಯದಲ್ಲಿ ಭಾರತದ ಗವರ್ನರ್ ಜನರಲ್ ಮತ್ತು ವೈಸ್ರಾಯ್ ಆಗಿದ್ದವರು ಯಾರು? ಲಾರ್ಡ್ ಚೆಲ್ಮ್ಸ್ಫೋರ್ಡ್. ಸುಂದರ್ಬನ್ಸ್ ರಾಷ್ಟ್ರೀಯ ಉದ್ಯಾನವನವು ಭಾರತದ ಯಾವ ರಾಜ್ಯದಲ್ಲಿದೆ? ಪಶ್ಚಿಮ ಬಂಗಾಳ.
ಭಾರತವನ್ನು ಶ್ರೀಲಂಕಾದಿಂದ ಬೇರ್ಪಡಿಸುವ ಜಲಸಂಧಿ ಯಾವುದು? ಪಾಕ್ ಜಲಸಂಧಿ. ಅಂಡಮಾನ್ ದ್ವೀಪಗಳು ಮತ್ತು ನಿಕೋಬಾರ್ ದ್ವೀಪಗಳನ್ನು ಯಾವ ಕಾಲುವೆ ಪ್ರತ್ಯೇಕಿಸುತ್ತದೆ? ಹತ್ತು ಡಿಗ್ರಿ ಕಾಲುವೆ.
ಯಾವ ವರ್ಷದಲ್ಲಿ ದಾದಾಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನು ಮೊದಲು ನೀಡಲಾಯಿತು? ಸಾವಿರದ ಒಂಬೈನೂರ ಅರವತ್ತೊಂಬತ್ತು.
ಭಾರತ ಮತ್ತು ಪಾಕಿಸ್ತಾನ ನಡುವಿನ ಗಡಿರೇಖೆ ಯಾವುದು? ರಾಡ್ಕ್ಲಿಫ್. ಉಪ್ಪಿನ ಸತ್ಯಾಗ್ರಹ ಸಮಯದಲ್ಲಿ ಗಾಂಧೀಜಿಯವರು ಎಷ್ಟು ಮೈಲಿಗಳನ್ನು ಆವರಿಸಿದ್ದರು? ಇನ್ನೂರ ನಲವತ್ತು. ಛತ್ತೀಸಗಡ ರಾಜ್ಯ ಯಾವಾಗ ರಚನೆಯಾಯಿತು? ಒಂದು ನವೆಂಬರ್ ಎರಡು ಸಾವಿರ. ಕೋನಾರ್ಕ್ ಸೂರ್ಯ ದೇವಾಲಯ ಯಾವ ರಾಜ್ಯದಲ್ಲಿದೆ? ಒಡಿಶಾ.
ಭಾರತದ ಯಾವ ಪ್ರದೇಶವು ಕಡಿಮೆ ಎತ್ತರವನ್ನು ಹೊಂದಿದೆ?
ಕುಟ್ಟನಾಡ್.
ಗೋವಾದ ಅಧಿಕೃತ ಭಾಷೆ ಯಾವುದು? ಕೊಂಕಣಿ. ಭಾರತೀಯ ರಾಷ್ಟ್ರಧ್ವಜದಲ್ಲಿ ಬಿಳಿ ಬಣ್ಣದ ಅರ್ಥವೇನು? ಶಾಂತಿ ಮತ್ತು ಸತ್ಯ. ಭಾರತದಲ್ಲಿ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಜನವರಿ ಇಪ್ಪತ್ನಾಲ್ಕು.
ಪಶ್ಚಿಮ ಘಟ್ಟದ ಮತ್ತೊಂದು ಹೆಸರು ಯಾವುದು? ಸಹ್ಯಾದ್ರಿ.
ಕುಮಾರಕೋಮ್ ಪಕ್ಷಿಧಾಮವು ಎಲ್ಲಿದೆ? ಕೇರಳ. ಆಗ್ರಾದ ಹಿಂದಿನ ಹೆಸರು ಯಾವುದು? ಅಕ್ಬರಾಬಾದ್. ತಮಿಳುನಾಡಿನ ಶಾಸ್ತ್ರೀಯ ನೃತ್ಯ ಯಾವುದು? ಭರತನಾಟ್ಯ. ಯಾವ ಗುಪ್ತ ಆಡಳಿತಗಾರನನ್ನು ಭಾರತದ ನೆಪೋಲಿಯನ್ ಎಂದು ಕರೆಯಲಾಗುತ್ತದೆ? ಸಮುದ್ರಗುಪ್ತ. ಭಾರತದ ಎರಡನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಯಾವುದು? ಪದ್ಮವಿಭೂಷಣ.
ಹಿಮಾಚಲ ಪ್ರದೇಶದ ಮೊದಲ ಮುಖ್ಯಮಂತ್ರಿ ಯಾರು? ಯಶವಂತ ಸಿಂಗ್ ಪರ್ಮಾರ್. ಐದನೇ ಜಾರ್ಜ್ ಮತ್ತು ರಾಣಿ ಮೇರಿಯ ಭೇಟಿಯ ನೆನಪಿಗಾಗಿ ಭಾರತದಲ್ಲಿ ಯಾವ ಸ್ಮಾರಕವನ್ನು ನಿರ್ಮಿಸಲಾಗಿದೆ?
Gateway of India. Vindhya ಮತ್ತು ಸತ್ಪುರ ಶ್ರೇಣಿಗಳ ನಡುವೆ ಈ ಕೆಳಗಿನ ಯಾವ ನದಿ ಹರಿಯುತ್ತದೆ? ನರ್ಮದಾ.